ಸ್ನೇಹಿತರೆ, ನೀವೇನಾದರೂ PC, PSI, SDA, FDA, KS ಇನ್ಯಾವುದೇ ಸರ್ಕಾರಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನೀವೇನಾದರೂ ಸ್ಟಡಿ ಮಾಡ್ತಾ ಇದ್ದರೆ ನಮ್ಮ WhatsApp group ಮತ್ತು telegram ಗ್ರೂಪಿಗೆ ಜಾಯ್ನ್ ಆಗಿ. telegram ಮತ್ತು WhatsApp ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಇರ್ತದೆ. ಸ್ನೇಹಿತರೆ, ನಿಮಗೆ ಸರ್ಕಾರಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಉಪಯುಕ್ತವಾಗುವ ನೋಟ್ಸ್ ಆಗಿರ್ಬೋದು, ಮಾಹಿತಿ ಆಗಿರ್ಬೋದು ಉಚಿತವಾಗಿ ನೀಡಲಾಗ್ತದೆ. ಬನ್ನಿ ಸ್ನೇಹಿತರೆ, ಎಲ್ಲರೂ ಕೂಡ ಸರ್ಕಾರಿ ಹುದ್ದೆಗಳಿಗಾಗಿ ಕಾಯ್ತಾ ಇದ್ದೀರಾ. ಅದರಲ್ಲೂ ನಮ್ಮ ಕರ್ನಾಟಕ ಅಭ್ಯರ್ಥಿಗಳು ಹೊಸ ನೇಮಕಾತಿಗಳು ಯಾವಾಗಾಗುತ್ತೆ, ಒಳ ಮೀಸಲಾತಿ ಅಂತಿಮ ತೀರ್ಪು ಯಾವಾಗ ಬರುತ್ತೆ ಅಂತ ಎಲ್ಲರೂ ಕಾಯ್ತಿದ್ದೀರ. ಆಲ್ರೆಡಿ ಸರ್ಕಾರ ಹೇಳಿದ ಮಾಹಿತಿ ಪ್ರಕಾರ ಜೂನ್ 1ಕ್ಕೆ ಒಳ ಮೀಸಲಾತಿ ಮುಗೀತದ. ಆಲ್ಮೋಸ್ಟ್ ಎಲ್ಲ ಜೂನ್ ಎಂಡಿಗೆ ಅಥವಾ ಜುಲೈ ಫಸ್ಟ್ ವೀಕದಲ್ಲಿ ನೇಮಕಾತಿ ಆಗ್ತದಂತ ಎಲ್ಲರೂ ಕೂಡ ತಿಳಿದಿದ್ದರು. ಆದರೆ ಒಳ ಮೀಸಲಾತಿಗೆ ಮತ್ತೆ 2 ತಿಂಗಳು ವಿಸ್ತರಣೆ ಮಾಡಬೇಕಂತ್ರಿ. ಅಂದರೆ ಇನ್ನೂ 2 ತಿಂಗಳ ಟೈಮ್ ಕೊಡ್ಬೇಕಂತ ಅಂದಾಗ ಮಾತ್ರ ಒಳ ಮೀಸಲಾತಿ ಕಂಪ್ಲೀಟಾಗಿ ಮುಗಿಸ್ತೀವಿ ಅಂತೇಳಿ ಹೊಸ ಮಾಹಿತಿ ಕೂಡ ಇಲ್ಲಿ ಬಂದಿರ್ತದ. ಹೌದು ಸ್ನೇಹಿತರೆ, ಕೇವಲ ನಾಗಮೋಹನ್ ದಾಸ್ ಸರ್ ಅವರ ಆಯೋಗದಲ್ಲಿ ಕೇವಲ 3ರಿಂದ 4 ತಿಂಗಳ ಒಳಗೆ ಒಳ ಮೀಸಲಾತಿಯನ್ನು ಮುಗಿಸ್ಕೊಡ್ತೀವಿ ಅಂತ ಹೇಳಿದ್ದರು. ಇದು ಹತ್ತತ್ರ ಈಗ 8 ತಿಂಗಳು ಕೂಡ ಕಳೆದು ಹೋತ್ರಿ. ಇನ್ನೇನೊಂದು 2 ಅಥವಾ 3 ತಿಂಗಳು ಮುಗಿದು ಹೋಯ್ತಪ್ಪ ಅಂದ್ರೆ ನಿಮ್ದು ಒಳ ಮೀಸಲಾತಿದ ಕೊನೆಯ ತೀರ್ಪು ಯಾವಾಗ ಬಂದಿತ್ತು? ಅಕ್ಟೋಬರ್ ಸೆಪ್ಟೆಂಬರ್ದಾಗ ಬಂದಿತ್ತು ರೀ. ಕೇವಲ 3 ತಿಂಗಳಲ್ಲಿ ಎಲ್ಲ ಅಂತಿಮ ತೀರ್ಪು ಕೊಡ್ತೀವಿ, ನಾವು ನೆಕ್ಸ್ಟ್ ಅಂದರೆ ಜನವರಿ, ಫೆಬ್ರವರಿ ಅಥವಾ ಮಾರ್ಚ್ದಲ್ಲಿ ಆದರೂ ಕೂಡ ಹೊಸ ನೇಮಕಾತಿ ಮಾಡ್ಕೋತೀವಿ ಅಂತ ಹೇಳಿದರು. ಇದುವರೆಗೆ ಕೂಡ ಯಾವುದೇ ಹೊಸ ನೇಮಕಾತಿ ಇರಲಿ, ಒಳ ಮೀಸಲಾತಿ ಅಂತಿಮ ತೀರ್ಪು ಇನ್ನೂ ಬಂದಿಲ್ಲ ರೀ. ಸರಿಯಾದ ರೀತಿಯಲ್ಲಿ ಇನ್ನೂ ಕೂಡ ಜನಗಣತಿ ಆಗಕತ್ತಿಲ್ಲ. ಕೇವಲ 45% ಜನಗಣತಿ ಆಗೈತೆ ರೀ. ಇನ್ನೂ 2 ತಿಂಗಳು ಒಳ ಮೀಸಲಾತಿ ಅಂತಿಮ ತೀರ್ಪು ಬರಾಕ ಕಾಲಾವಕಾಶ ಕೇಳಿದ್ದಾರೆ.
ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ GKಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸ್ಬೋದು. 9538151535ಗೆ ನೀವು WhatsApp ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ನಾಗಮೋಹನ್ ದಾಸ್ ಆಯೋಗದ ಅವಧಿ 2 ತಿಂಗಳು ವಿಸ್ತರಣೆ. ಅಂದರೆ ಇದು ಒಳ ಮೀಸಲಾತಿಯನ್ನು ಏನು ಮಾಡಾಕತ್ತಿದ್ರಲ್ಲ, ಅವರ ನೇತೃತ್ವ ಯಾರು ವಹಿಸಿದ್ರಪ್ಪ ಅಂದ್ರೆ ನಾಗಮೋಹನ್ ದಾಸ್ ಸರ್ ಅವರು ಇದರ ನೇತೃತ್ವವನ್ನು ವಹಿಸಿದ್ರು. ಇವರಿಗೆ ಇನ್ನೂ 2 ತಿಂಗಳು ಒಳ ಮೀಸಲಾತಿಯನ್ನು ಮುಗಿಸಾಕ ಇನ್ನು 2 ತಿಂಗಳು ಬೇಕತ್ರಿ. ಅಂದ್ರೆ ನಿಮ್ಮದು ಜೂನ್ ಜುಲೈಯಲ್ಲಿ ಆಗಬೇಕಾಗಿದ್ದ ನೇಮಕಾತಿ ಈಗ ಎಲ್ಲಿವರೆಗೂ ಹೋತಪ್ಪ ಅಂದ್ರೆ ಆಗಸ್ಟ್ ಮಿಡ್ವರೆಗೂ ಹೋತ್ರಿ. ಆಫ್ಟರ್ ಇವಾಗ ಆಗಸ್ಟ್ 15ರ ನಂತರ ನಿಮ್ಮದು ನೇಮಕಾತಿ ಆಗುವ ಸಾಧ್ಯತೆ ಬರ್ತದೆ. ಯಾಕಂದ್ರೆ ಈಗ ಅವರು ಟೈಮ್ ಕೂಡ ಕೊಡ್ತಾರೆ. ಯಾಕಂದ್ರೆ ಕೇವಲ ಇಲ್ಲಿ ಬೆಂಗಳೂರಲ್ಲಿ ಕೇವಲ 45% ಮಾತ್ರ ಏನಾಗಿದೆ ಈಗ ಜನಗಣತಿ ಆಗಿದೆ. ಇಲ್ಲಿ ಇದೆ ನೋಡಿ ಸ್ನೇಹಿತರೆ, ಸಂಪೂರ್ಣವಾದ ಮಾಹಿತಿ. ಇಲ್ಲಿ ನೋಡಿ, ಸ್ವಯಂ ಘೋಷಣೆ ಸಲ್ಲಿಸುವುದಕ್ಕೆ ಜೂನ್ 1ರವರೆಗೆ ಕಾಲಾವಕಾಶ ನೀಡಲಾಗಿದೆ. ಹೀಗಾಗಿ 2 ತಿಂಗಳ ಕಾಲಾವಕಾಶ ವಿಸ್ತರಿಸಲು ಕೋರಿ ಸರ್ಕಾರಕ್ಕೆ ಆಯೋಗದ ಪತ್ರ ಬರೆದಿರುವುದಾಗಿ ತಿಳಿದು ಬಂದಿದೆ. ಆಯೋಗಕ್ಕೆ ಮತ್ತೆ ಕಾಲಾವಕಾಶ ವಿಸ್ತರಿಸುವುದು ಸರ್ಕಾರಕ್ಕೂ ಬಿಗುದಿಯಾಗಿದೆ. ಯಾಕಪ್ಪ ಅಂದ್ರೆ ಪ್ರತಿ ವರ್ಷ ನಾವು 1 ಲಕ್ಷ ನೇಮಕಾತಿಯನ್ನು ಕೊಡ್ತೀವಿ ಅಂತ ಹೇಳಿದ ಕಾಂಗ್ರೆಸ್ ಸರ್ಕಾರ ಇದುವರೆಗೂ ಕೂಡ ಯಾವುದೇ ಒಂದು ಸಣ್ಣ ನೇಮಕಾತಿ ಕೂಡ ಮಾಡಿಲ್ರಿ. ವರ್ಷಗಳು ಕಳೀತಾ ಹೊಂಟವು, ಆದರೆ ಪ್ರತಿ ವರ್ಷ ನೇಮಕಾತಿ ಮಾಡ್ಕೊಂಡಂಥ ಸರ್ಕಾರ ಒಂದು ನೇಮಕಾತಿ ಕೂಡ ಆಗಿಲ್ಲ. ಅದೇ ರೀತಿ ಇದು ಒಳ ಮೀಸಲಾತಿ, ಅದರಲ್ಲಿ SC ಒಳ ಮೀಸಲಾತಿಗೆ ನ್ಯಾಯಾಲಯವು ಏನು ಕೊಟ್ಟಿತ್ತು, 3 ತಿಂಗಳ ಗಡುವನ್ನು ಕೊಟ್ಟಿತ್ತು. ಆದರೂ ಕೂಡ ಆ ಗಡುವಲ್ಲಿ ಕೂಡ ಯಾವುದೇ ರೀತಿಯ ನೇಮಕಾತಿಗಳು ಆಗಿಲ್ಲ. ಅದೇ ರೀತಿ ಇದಕ್ಕೆ ಸಂಬಂಧಿಸಿದಂತೆ ಒಳ ಮೀಸಲಾತಿ ಅಂತಿಮ ತೀರ್ಪು ಬಂದಿಲ್ಲ. ಇದರಿಂದ ಸರ್ಕಾರದಲ್ಲಿ ಒಳ ಮೀಸಲು SC ಒಳ ಮೀಸಲು ಜಾರಿಯಾಗುವ ತನಕ ಸರ್ಕಾರದ ಎಲ್ಲ ನೇಮಕ ಬಡ್ತಿಗಳನ್ನು ನಿಲ್ಲಿಸಿದೆ. ಕಳೆದ ಅಕ್ಟೋಬರಿಂದ ಎಲ್ಲ ಇಲಾಖೆಯ ನೇಮಕಾತಿ ನಿಂತಿವೆ. OBC ಸಾಮಾನ್ಯ ವರ್ಗದಲ್ಲಿನ ಉದ್ಯೋಗಾಕಾಂಕ್ಷಿಗಳಿಗೆ ತಮ್ಮದು ಏಜ್ ಮುಗಿತತನ್ನುವ ಆತಂಕ ಕೂಡ ಬಂದತ್ರಿ. ಏಜ್ ಮುಗಿತದ ಅನ್ನೋದು ಅಷ್ಟೇ ಅಲ್ರಿ, ಈಗ ಬರೋಬ್ಬರಿ ಅಕ್ಟೋಬರ್ ಇಂತ್ರ ನೋಡಿದ್ರು ಕೂಡ October, September, October, November, December, January, February, March, April, May ಇಲ್ಲಿವರೆಗೆ 8 ತಿಂಗಳಾತ್ರಿ. ಬರೋಬ್ಬರಿ 8 ತಿಂಗಳದು PG charge ಏನು ರೀ, ಅದೇ ರೀತಿ ಊಟದ್ದು ಮೆಸ್, ಅದೇ ರೀತಿ ಅವ್ರ ಖರ್ಚು ವೈಯಕ್ತಿಕ ಎಲ್ಲ ಒಂದು ಧಾರವಾಡದಲ್ಲಿ ಒಬ್ಬ ವ್ಯಕ್ತಿ ಅದಾನಪ್ಪ ಅಂದ್ರೆ ಊಟ ಒಂದು ಮತ್ತು ಎಲ್ಲ ಕೂಡಿ ಮಿನಿಮಮ್ ಅಂದರೂ 5,000ಕ್ಕಿಂತ ಹೆಚ್ಚಿನ ಖರ್ಚು ಇರ್ತೈತೆ ರೀ. ಇಲ್ಲಿ ಯಾವುದೇ ರೀತಿಯ ನೇಮಕಾತಿ ಇಲ್ಲ. ಪ್ರತಿ ತಿಂಗಳು 5,000ರಿಂದ 6,000 ರೂಪಾಯಿ ಖರ್ಚಾದ್ರೆ ಬಡ ಅಭ್ಯರ್ಥಿಗಳದು ಮನೆ ಜೀವನ ನಡೆಸುವುದು ಹೇಗೆ ರೀ? ಅವರು ಅಲ್ಲಿ ಇಲ್ಲಿ ಕೂಲಿ ಮಾಡಿ ತಂದು ದುಡಿದು ಮಾಡ್ತಿದ್ರು. ಆದರೆ ಇಲ್ಲಿ 8ರಿಂದ 8 ತಿಂಗಳಾತ್ರಿ ಯಾವುದೇ ರೀತಿ ನೇಮಕಾತಿ ಇಲ್ಲ. ಇದಷ್ಟೇ ಅಲ್ಲ, 2022ರಿಂದ ಯಾವುದೇ ರೀತಿಯ ಪೊಲೀಸ್ ನೇಮಕಾತಿ ಇಲ್ಲ, SDA ಇಲ್ಲ, FDA ಇಲ್ಲ. ಅದೇ ರೀತಿ ಭಾಳ PDO village account ಅಷ್ಟೇ ಆಗೈತೆ ರೀ. ಅದು ಈಗಿನ ಕಂಪ್ಲೀಟಾಗಿ ಮುಗಿದಿಲ್ಲ ರೀ PDOದ್ದು, ಕೇವಲ ವಿಲೇಜ್ ಅಕೌಂಟದ್ದು ಮುಗ್ದೈತಿ. ಈ ರೀತಿ ಸರ್ಕಾರವು ವಿಳಂಬ ಮಾಡಾಕತ್ತೈತಿ. ಇಲ್ಲಿ ಕೂಡ ನೋಡ್ಕೋಬೋದು, ಬೇರೆ ಜಿಲ್ಲೆಗಳಿಗೆ 85% ಇಲ್ಲಿ ಜನಗಣತಿ ಆಗಿದ್ರೆ ಬೆಂಗಳೂರಲ್ಲಿ ಕೇವಲ 45% ಆಸುಪಾಸಿದೆ. ಅಂದರೆ ಇಷ್ಟ ಆಗೈತೆ ರೀ. ಇಲ್ಲಿ ಮಳೆ ಬಂದ ಕಾರಣಕ್ಕಾಗಿ ಯಾವುದೇ ರೀತಿಯ ಇದಕ್ಕೆ ಜನಗಣತಿಗೆ ಜನರು ಕೂಡ ಹೋಗಿಲ್ಲ. ಅಂದ್ರೆ ಸರ್ಗಳು ಏನು ನೇಮಕ ಮಾಡಿರ್ತಲ್ಲ ಅವ್ರು ಹೋಗಿಲ್ಲ ರೀ. ಇದರಿಂದಾಗಿ ನಿಮ್ಮದು ಒಳ ಮೀಸಲಾತಿ ಇನ್ನೂ ತೀರ್ಪು ಬರೋದು ಎಲ್ಲಿವರೆಗೂ ಹೋಗ್ತದಪ್ಪ ಅಂದ್ರೆ ಆಗಸ್ಟ್ವರೆಗೂ ಹೋಗ್ತದ. ಅಂದ್ರೆ ಆಗಸ್ಟ್ವರೆಗೂ ಯಾವುದೇ ರೀತಿಯ ನೇಮಕಾತಿ ಇಲ್ಲ, ತಿಳಿತಲ್ಲ.
ಆದಷ್ಟು ಸ್ಟಡಿ ಮಾಡೋರು ಮನೆಗೆ ಹೋಗಿದ್ರೆ ಹೋಗ್ರಿ, ಮನೆಗೆ ಹೋಗಿ ಅಲ್ಲಿ ಸ್ಟಡಿಯನ್ನು ಕಂಟಿನ್ಯೂ ಮಾಡಿರಿ, ಬಿಡಕ್ಕೆ ಹೋಗ್ಬೇಡ್ರಿ. ನೇಮಕಾತಿ ಆಕ್ಕವು. ಇನ್ನು ನೇಮಕಾತಿ ಆಕ್ಕವು ಅಂದ್ರೆ ಕೇವಲ ನೀವು 6ನೇ ತರಗತಿಯಿಂದ 10ನೇ ತರಗತಿ ಪುಸ್ತಕ ಆದರೂ ಕೂಡ 2 ತಿಂಗಳಲ್ಲಿ ಓದಿ ಮುಗಿಸ್ಕೊಂಬರ್ರಿ. ಇಲ್ಲಪ್ಪ ಅಂದ್ರೆ ಯಾವುದಾದ್ರೂ ಬುಕ್ಸನ್ನು ತೆಗೆದುಕೊಂಡು ಹೋಗಿ ಕೂಡ ಅವನಾದರೂ ಕೂಡ ಮನೇಲಿ ಕೂತು ಓದಿ. ಸ್ನೇಹಿತರೆ, ಇನ್ನೂ ಇದುವರೆಗೂ ಕೂಡ ಇನ್ನು 2 ತಿಂಗಳು ಯಾವುದೇ ರೀತಿಯ ನೇಮಕಾತಿ ಇನ್ನೂ ಇರುವುದಿಲ್ಲ ರೀ. ಒಳ ಮೀಸಲಾತಿ ಕಂಪ್ಲೀಟಾಗಿ ಇದು ಆತಪ್ಪ ಅಂದಾಗ ಮಾತ್ರ ನಿಮ್ಮದು ಇಲ್ಲಿ ಹೊಸ ನೇಮಕಾತಿ ಆಗ್ತಾವ್ರಿ. ಅಂತಿಮ ತೀರ್ಪು ಬಂದ ಮೇಲಿನ ಹೊಸ ಹೊಸ ನೇಮಕಾತಿ ಆಕ್ಕಾವು. ಅದರಲ್ಲೂ ಈಗ ಆಗಸ್ಟ್ವರೆಗೂ ಕೂಡ ಯಾವುದೇ ರೀತಿಯ ನೇಮಕಾತಿ ಇಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಮಾಹಿತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.